ಅವರಿಗೆ
ಭಾರತ್ ಮಾತಾ ಕಿ.
ಜಿಲ್ಲಾ ಉಪಾಧ್ಯಕ್ಷ ಆಗಿರ್ತಕ್ಕಂಥ ವೀರಣ್ಣ ಪಾಟೀಲ್ ಅವರು ಸಹಿತ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶಿಕಾರಿಪುರದಿಂದ ಈಗ ತಾನೇ ಆಗಮಿಸಿರ್ತಕ್ಕಂಥ ಮಹೇಶ್ ಕುಮಾರ್ ಅವರಿಗೂ ಸಹಿತ ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದಯಮಾಡಿ ವೇದಿಕೆ
ಭಾರತ್ ಮಾತಾ ಕೆ, ರಾಘಣ್ಣ ಕೆ, ಡಾಕ್ಟರ್ ಧನಂಜಯ್ ಸರ್ಜಿ ಕೆ, ಬಿಜೆಪಿ ಕೆ, ವಂದೇ ವಂದೇ, ಜಿಂದಾಬಾದ್ ಜಿಂದಾಬಾದ್.
ಮತ್ತು.
युवजनों का उत्थान, किसानों का सम्मान, नारियों का ಸಶಕ್ತೀಕರಣ ಅಂತ ಈ ನಿಟ್ಟಿನಲ್ಲಿ ಒಳ್ಳೆಯ ಕೆಲಸ ಮಾಡೋಣ. ಈ ದೇವದುರ್ಲಭ ಕಾರ್ಯಕರ್ತ ಬಂಧುಗಳು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಈ ನಿಟ್ಟಿನಲ್ಲಿ ಖಂಡಿತವಾಗ್ಲೂ ನೀವು ಹಾಕಿರುವಂತ ಕೊಟ್ಟಿರುವಂತ ಒಂದೊಂದು ಮತದ ಪಾವಿತ್ರತೆಯನ್ನು ಖಂಡಿತವಾಗ್ಲೂ ಕಾಪಾಡ್ತೇವೆ. ರಾಘಣ್ಣವರು ಕೂಡ ಅವ್ರ ಜೊತೆಗೆ ನಾವು ಹೆಜ್ಜೆ ಹಾಕ್ತಾ ತಮ್ಮ ಸೇವೆಯಲ್ಲಿ ನಾವು ಸದಾ ಇರ್ತೀವಿ ಅಂತ ಹೇಳ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಎಲ್ಲ ನಮ್ಮ ಜಿಲ್ಲೆಯ ಒಳ್ಳೆಯ ಸಂಘಟನೆಯನ್ನ ತೋರಿಸ್ಕೊಟ್ಟಂತ ಉಡುಪಿಯ ಜಿಲ್ಲೆಯ ಜಿಲ್ಲಾಧ್ಯಕ್ಷರು ಒಂದೇ ಒಂದು ಮಾತನ್ನು ಹೇಳಿದ್ರು. ಏನಂತ ಹೇಳಿದ್ರು ಅಂದ್ರೆ, ಡಾಕ್ಟ್ರೆ ಇದು ಹೆಂಗೆ ಕಾನ್ಸೆಪ್ಟ್ ಬಂತು, ಈ ಘಟನಾಯಕರು ಕಾನ್ಸೆಪ್ಟ್ ಹೆಂಗ್ ಬಂತು, ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಸ್ವಲ್ಪ ಮಧ್ಯ ಮಧ್ಯ ಎಲ್ಲ ಗೊಂದಲಗಳಿತ್ತು, ಈ ಘಟನಾಯಕರ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಬಂದಿದೆ ಅಂತಂದ್ರೆ, ಇಲ್ಲಿ ಕೂತಂತ ಭಾನುಜಿಯರು ಇರ್ಬೋದು, ನಮ್ಮ ಮೇಘಣ್ಣರು ಇರ್ಬೋದು, ಅರುಣ್ ಸರ್ ಏನ್ ಕಾನ್ಸೆಪ್ಟ್ ಕೊಟ್ಟಿದ್ರಲ್ಲ ಘಟನಾಯಕರು ಅಂತ ಹೇಳಿ, ಆ ಘಟನಾಯಕರ ವ್ಯವಸ್ಥೆ ಆದ್ಮೇಲೆ ಎಲೆಕ್ಷನ್ ಆದ್ಮೇಲೆ ಉಡುಪಿ ಜಿಲ್ಲೆ ಅಧ್ಯಕ್ಷ ಹೇಳ್ತಾರೆ, ನಮ್ಮ ಸಂಘಟನೆಯಲ್ಲಿ ಒಳ್ಳೆ ಶಕ್ತಿ ತುಂಬಿತು ಅಂತ. ಆ ರೀತಿಯ ವ್ಯವಸ್ಥೆ ಮಾಡಿದಂತ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪೇರೆಂಟ್ ಪಾರ್ಟಿಗೂ, ಎಲ್ಲ ಪ್ರಮುಖರಿಗೂ, ಇಲ್ಲಿ ಬಂದಂತ ಎಲ್ಲ ಕಾರ್ಯಕರ್ತರಿಗೆ ಖಂಡಿತವಾಗಿ ನಿಮ್ಮ ಜೆಡಿಎಸ್ನ ಎಲ್ಲ ಕಾರ್ಯಕರ್ತರು ಎಷ್ಟು ಅನ್ಯೋನ್ಯವಾಗಿ ಕೆಲಸ ಮಾಡಿದಂತ ಎಲ್ಲ ಕಾರ್ಯಕರ್ತರಿಗೆ, ಹಿರಿಯರಿಗೆ ಅನಂತ ಅನಂತ ಧನ್ಯವಾದವನ್ನ ಸಲ್ಲಿಸ್ತಾ ತಮ್ಮ ಋಣವನ್ನು ಖಂಡಿತವಾಗ್ಲೂ ಪ್ರಾಮಾಣಿಕವಾಗಿ ತೀರಿಸುವಂತ ಪ್ರಯತ್ನವನ್ನು ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಧನ್ಯವಾದ.
ಇಷ್ಟೊತ್ತು ಈ ಸಭೆಯನ್ನ ಉದ್ದೇಶಿಸಿ ಮಾತನಾಡಿರ್ತಕ್ಕಂಥ.